ಮಂಡಿ ಓನರ್
ಬರ್ಲಿ ಬರ್ಲಿ, ಮರ್ಚೆಂಟ್ಗಳೆಲ್ಲ ಬರ್ಲಿ. ಬೇಕೇ ಬೇಕು.
Idea ನ್ಯೂಸ್ಗೆ ಸ್ವಾಗತ. ಬೇಕೇ ಬೇಕು, ನ್ಯಾಯ ಬೇಕು ಅಂತೇಳಿ ಇವತ್ತು ನೂರು ಜನ ರೈತರು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಬ್ಬ ರೈತನಿಗೋಸ್ಕರ. ಒಬ್ಬ ರೈತನನ್ನ ಇವತ್ತು ರಕ್ತ ಬರೋ ತರ ಹೊಡೆದಿದ್ದಾರೆ. Chikkabalapura ಹೂವಿನ ಮಾರ್ಕೆಟಲ್ಲಿ ಒಬ್ಬ ರೈತ ಹೂ ಮಾರ್ತಾ ಇದ್ದಾಗ ಯಾವನೋ ಒಬ್ಬ ಮುಟ್ಟಾಳ ಹೂ ಬ್ಯಾಗ್ ಮೇಲೆ ಗಾಡಿ ಹತ್ತಿಸಿದ್ದಾನೆ. ಯಾಕಪ್ಪ ಗಾಡಿ ಹತ್ತಿಸಿದ್ಯಾ, ನೋಡ್ಕೊಂಡು ಡ್ರೈವಿಂಗ್ ಮಾಡಬಾರ್ದ ಅಂತೇಳಿ ರೈತ ಮಾತಾಡಿದ್ದಕ್ಕೆ ಅವನೊಬ್ಬ ಲೋಫರು ಗಾಡಿ ನಿಲ್ಲಿಸ್ಬಂದು ರೈತನ ಬಾಯಲ್ಲಿ ರಕ್ತ ಬರೋ ಥರ ನಾಲ್ಕು ಹಲ್ಲು ಉದುರೋ ಥರ ಹೊಡೆದಿದ್ದಾರೆ. ಅಂದರೆ ಅವನು ಹೊಟ್ಟೆಗೆ ಮಣ್ಣು ತಿಂತಾನ ಅಥವಾ ಹಣ್ಣು ತಿಂತಾನ ಅನ್ನೋದಕ್ಕೆ ಈ ವಿಡಿಯೋ ನೋಡಿ. ಏನಿರಲಿ, ರೈತರನ್ನ ಈ ರೀತಿ ಹೊಡಿಬಾರ್ದು. ಯಾಕಪ್ಪ ಅಂದರೆ ನಮಗೆ ಮೂರೊತ್ತು ಊಟ ಕೊಡ್ತಾರೆ, ಅಂಥವ್ರ ಮೇಲೆ ಇವನು ಒಬ್ಬ ಮುಟ್ಟಾಳ ಕೈ ಎತ್ತಿದನಲ್ಲ, ಇವನಿಂದ ಯಾರಿದ್ದಾರೆ, ಇವನಿಗೆ ಯಾರು ಸಪೋರ್ಟ್ ಮಾಡ್ತಾರದು? ಕೆಲವು ಸರ್ಕಾರಗಳು ಬಂದ ಮೇಲೆ ಇಂಥ ಮುಟ್ಟಾಳರು ದಾರಿಯಲ್ಲಿ ಬಂದು ರೌಡಿಸಮ್ ಮಾಡೋದು ತುಂಬ ನಡೀತಾನೆ ಇದೆ ಈ ರಾಜ್ಯದಲ್ಲಿ. ಇರಲಿ, ಇವತ್ತು ಇಡೀ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಕೊಡೋಂಥ ರೈತರ ಮೇಲೆ ಇವತ್ತು ಒಬ್ಬ ಮುಟ್ಟಾಳ ಹೊಡೆದಿದ್ದಾನೆ. ಆ ರೈತ ನೊಂದಿ ಒಂದಷ್ಟು ರೈತರನ್ನ ಕರ್ಕೊಬಂದು ನನಗೆ ನ್ಯಾಯ ಬೇಕಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇರಲಿ, ರೈತರ ಪರವಾಗಿ ನೂರು ಜನ ರೈತರು ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ಯಾರು ಹೊಡೆದಿದ್ದು? H K G N goods ಗಾಡಿ ಚಾಲಕ.
ಕೆ ಎ ಜೀರೋ ಸೆವೆನ್ ಗಾಡಿ ಹೂವಿನ ಮಾರ್ಕೆಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಾಗ ಏನು ಮಾತುಕತೆ ಬರುತ್ತೆ, ಆಯ್ತಪ್ಪ ಅಂತೇಳಿ ಹೋಗ್ತೀನಿ ಅಂತೇಳಿ ಹೋಗ್ಬೋದಾಗಿತ್ತು. ಇವನೊಬ್ಬ ದೊಡ್ಡ ರೌಡಿನ ಇವನು. ಒಬ್ಬ ರೈತರನ್ನು ಹೊಡೆಯೋದು ಅಷ್ಟೊಂದು ಸುಲಭ ಅಲ್ಲ. ಯಾಕೆ ಇಲ್ಲಿ ರೈತರಲ್ಲಿ ಒಗ್ಗಟ್ಟಿಲ್ಲ, ರೈತರಿಗೆ ನಾವು ನ್ಯಾಯ ಕೊಡ್ಸೋಕ್ಕಾಗಲ್ಲ ಅಂತೇಳಿ, ನಮಗೆ ನ್ಯಾಯ ಇದೆ, ನಮ್ಗೆ ಸರ್ಕಾರ ಇದೆ, ನಮ್ಗೆ ಇಲಾಖೆ ಇದೆ ಅಂತ ಹೇಳ್ಬಿಟ್ಟು ಈ ಮುಟ್ಟಾಳರಿಗೆ ಸ್ವಲ್ಪ ಸಪೋರ್ಟ್ ಇದೆ ಬಿಡಿ. ಆ ಒಂದು ಅಹಂಕಾರದಿಂದ ಇವರು ಈ ಒಂದು ಇದನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ರೈತ ಇದ್ದಾರಲ್ಲ, ಇವರೇ ರೈತರು. ನೋಡಿ, ಬಾಯಿಗೆ ಬಟ್ಟೆ ಇಟ್ಕೊಂಡಿದಾರಲ್ಲ, ಮೂಗಲ್ಲಿ ರಕ್ತ ಸೋರ್ಸ್ತಾ ಇದೆ. ಏನಿದೆ ನಮಗೆಲ್ಲ ನೋವಾಗ್ತದೆ. ಒಬ್ಬ ರೈತರ ಮೇಲೆ ಈ ರೀತಿ ಹಲ್ಲೆ ಆಗ್ತಾ ಇದ್ರೆ ಇಡೀ ರಾಜ್ಯದಲ್ಲಿ ಕೆಲವರು ನೋಡ್ಕೊಂಡಿರ್ತಾರೆ ಮುಟ್ಟಾಳರು. ಯಾವುದೋ ಸತ್ತೋಗಿರೋ ಎಣಕ್ಕೆ ಹೋರಾಟ ಮಾಡಿ ಹಣ ಲೂಟಿ ಮಾಡ್ತಾರೆ. ಮಣ್ಣಲ್ಲಿ ಕೈ ಇಟ್ಟು ಅನ್ನ ಕೊಡೋಂಥ ರೈತರ ಪರವಾಗಿ ಹೋರಾಟ ಕೆಲವರು ಮಾಡಲ್ಲ. ಬರಲಿ, ಇವತ್ತು Chikkabalapuraದಲ್ಲಿ ದೊಡ್ಡ ದುರಂತನೇ ಆಗಿದೆ. ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದರೆ ಪೊಲೀಸ್ ಇಲಾಖೆ ರೈತರಿಗೆ ನ್ಯಾಯ ಕೊಡಿಸ್ಲಿಲ್ಲ. ಅವ್ರು ಕೊಡೋದು ಕೂಡ ಇಲ್ಲ. ಯಾಕಂದ್ರೆ ಕೆಲವು ಸರ್ಕಾರಗಳು ಬಂದ್ರೆ ಕೆಲವು ಕೆಲಸಗಳು ಆ ರೀತಿ ಮಾಡ್ತಾರೆ. ನೂರು ಜನ ರೈತರನ್ನ ಪೊಲೀಸ್ನವ್ರು ಯಾವ ರೀತಿ ದಬ್ಬಾಳಿಕೆಯಿಂದ ಬೆದರಿಸ್ತಾರೆ ನೋಡಿ. ಆಯ್ತಪ್ಪ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನೀವು ಆ ಕಳ್ಳನವ್ರನ್ನ ಇಟ್ಕೊಬರ್ಬೇಕಾಗಿತ್ತು. ಆ ಗಾಡಿ ಬಿಟ್ಟು ಅವನು ಪರಾರಿಯಾಗಿದ್ದಾನಲ್ಲ ಡ್ರೈವರ್, ಅವ್ರನ್ನ ಹಿಡ್ಕೋಬೇಕಾಗಿತ್ತು. ಇದುವರೆಗೂ ನಿನ್ನೆ ಆಗಿರೋ ಘಟನೆ ಇದು. ನೋಡಿ, ಇದೇ ಗಾಡಿ ಎಚ್ ಕೆ ಜಿ ಎನ್. ಯಾರ್ರೀ ಇವನು ಎಚ್ ಕೆ ಜಿ ಎನ್? ಇಂಥವ್ರಿಗೆಲ್ಲ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಕೂಡ ಗೊತ್ತು. ಮಾಡಲಿ, ಎಷ್ಟು ದಿನ ಮಾಡ್ತಾರೋ ಮಾಡಲಿ, ಆದರೆ ಅನ್ನದಾತರನ್ನ ಹೊಡೆಯೋದು ಅಷ್ಟೊಂದು ಸುಲಭವಲ್ಲ. ಯಾಕೆ ಹೊಡಿಬೇಕು? ಆದರೂ ಕೂಡ ಆ ಗಾಡಿ ಬಿಟ್ಟು ಪರಾರಿ ಆಗಿದ್ದಾನೆ. ನೂರು ಜನ ರೈತರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಆ ಗಾಡಿ ಓನರ್ನ, ಚಾಲಕರನ್ನ ಹಿಡ್ಕೊಂಡ್ ಬಂದಿಲ್ಲ ನಮ್ಮ ಪೊಲೀಸ್ ಇಲಾಖೆ. ಯಾವ ರೀತಿ ರೈತರ ಪರವಾಗಿ ನಿಂತಿದೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ. ರೈತರು ನ್ಯಾಯ ಕೇಳ್ತಾ ಇದ್ದಾಗ ಈ ಪೊಲೀಸ್ ಇಲಾಖೆ ಅವ್ರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡ್ತಾರೆ ಸ್ವಲ್ಪ ನೀವು ನೋಡಿ ಬನ್ನಿ.
ಒಬ್ಬ ರೈತರು ಹೂವಿನ ಮೂಟೆ ತಗೊಂಡು ಬಂದಾಗ ಅವರಲ್ಲಿ ಗಾಡಿ ನಿಲ್ಲಿಸ್ತಿದ್ದಾಗ ಇದೇ ಜಂಪ ಮಾಲೀಕರು, ಅವರ ಡ್ರೈವರು, ಒಬ್ಬ ಹಮಾಲಿ ಇಬ್ಬರು ಸೇರಿ ಆ ನಮ್ಮ ರೈತನನ್ನು ಹೊಡೆದಾಗ ನಮ್ಮ ರೈತನ ಯಾಕೆ ಅಂತ ಕೇಳಿದ್ದಕ್ಕೆ ನಾವು ಹೊಡೆಯೋದೆ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡಿ ಇದು ಮಾಡಿದ್ರು. ಆದರೂ ಈಗ ಹನ್ನೊಂದು ಗಂಟೆ ಆಗಿದೆ. ಈಗ ಒಬ್ಬ ಎ ಪಿ ಎಮ್ ಸಿ ಒಬ್ಬ ಅಧ್ಯಕ್ಷರು ಬಂದಿಲ್ಲ, ಇಲ್ಲಿರತಕ್ಕಂಥ ಒಬ್ಬ ಹಮಾಲಿ ಸಂಘದ ಅಧ್ಯಕ್ಷರು ಬಂದಿಲ್ಲ, ಒಬ್ಬ ಮೆಂಬರ್ ಬಂದಿಲ್ಲ, ಯಾರೂ ಬಂದಿಲ್ಲ. ರೈತರಿಗೆ ಬೆಲೆನೇ ಇಲ್ಲ.
ನಾನು ಮಾತಾಡಿಲ್ಲ, ನಾನು ದೌರ್ಜನ್ಯ ಪದ ಯೂಸ್ ಮಾಡಿಲ್ಲ. ಮಾತಾಡ್ಬೇಡ, ಸುಮ್ಮನೆ ಕೂತ್ಕ ಅಂತ ಹೇಳ್ತಾ ಇದ್ದೀನಿ. ಮಾತಾಡ್ಬೇಡ, ಸುಮ್ಮನೆ ಕೂತ್ಕ ಅಂತ ಹೇಳ್ತಾ ಇರೋದು ಅಷ್ಟೇ. ಇದೇನು ಮಾತಾಡ್ತಿಲ್ಲ ನಾನು. ನಾನೇನ್ ಮಾಡ್ತಾ ಇದ್ದೀನಿ? ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದೀನಿ. ನಾನು ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದೀನಿ, ಇನ್ನೇನು ಹೇಳ್ತಿಲ್ಲ. ಸುಮ್ಮನೆ ಇಲ್ಲೇ ಇದ್ರೆ ನೋಡ್ಕೊಳ್ಳಿ. ನಾವೇನ್ ಮಾತಾಡ್ತಿದೀವಿ? ನಾನೇನ್ ಮಾತಾಡ್ತೀನಿ? ನಾನು ಯಾರಿಗಾನ ಬೈತಾ ಇದ್ದೀನ? ನಾನೇ ಮಾತ್ ಬೈತಾ ಇದ್ದೀನ? ನಾನೇ ಬೈತಾ ಇದ್ದೀನಿ ಯಾರಿಗಾನ? ನಾನೇನು ಬೈತಾ ಇದ್ದೀನಿ ಯಾರಿಗಾನ? ಇಲ್ಲ ತಾನೆ? ನಿನ್ಗೆ ಅಷ್ಟೊಂದು ಇದ್ದಿದ್ರೆ ಮೊದ್ಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗು. ನಾವ್ ಇದ್ದೀವಲ್ಲ, ನಾವೇನ್ ಮನೆ ಕೊಟ್ಬಿಡ್ತೀವ?
ಏನು ಸಿಗ್ತಾನೆಲ್ಲ ಮಾತಾಡೋದು ಇಲ್ಲಿ? ಏನ ಐದು ನಿಮಿಷ ಬೇರೆ ಕೆಲಸ ಇಲ್ಲ? ಬೇರೆ ಕೆಲಸ ಇಲ್ವಾ? ಹೇಗೆ? ಹೋಗಿ ಹಾಸ್ಪಿಟ್ಲ್ಗೆ ಹೋಗಿ. ಕಾನೂನು ಏನ್ ಇರೋದು ಮತ್ತೆ? ಕಾನೂನು ಏನ್ ಇರೋದು? ಆಯ್ತು, ಅವ್ನು ಹೊಡ್ದ ಅಂತ ಹೊಡೆದ್ಬಿಡು, ಆಯ್ತು. ಏಯ್, ನೀನು ಹೊಡ್ದೆ, ಅವ್ನು ಹೊಡ್ದ ಅಂತ ಹೊಡ್ದ್ಬಿಡು, ಹೋಗ್ರಿ, ಹೋಗ. ಏನ್ ಸುಮ್ನೆ ನಿಮ್ಗೇನ್ ಬೇರೆ ಕೆಲಸ ಇಲ್ಲ? ನೀನು ಹುಡುಕ್ಬಿಟ್ಟು
ಇಲ್ಲ ಇಲ್ಲ, ನಾವು ಕರ್ಕೊಂಡು ಹೋಗ್ತೀವಿ, ನೀವು ಹುಡ್ಕೊಳ್ಳಿ ಸರ್.
ಏ, ಬರ್ರಿ, ಬರ್ರಿ,
ನಾವು ನೀವು ಹಂಗೆ ಹೇಳ್ಬೇಡಿ.
ಏನಾಗಲ್ಲ, ಬರ್ರಿ.
ಅಲ್ಲ, ಅಲ್ಲ, ಅಲ್ಲ. ನೀವು ಹಂಗೆ ಹೇಳ್ಬೇಡಿ. ನಾವು ಕರ್ಕೊಂಡು ನೀವು ಕರ್ಕೊಂಡು ನಾವು ಕರ್ಕೊಂಡು
ಕೊಡು, ಕಂಪ್ಲೇಂಟ್ ಕೊಡು. ಅವ್ನು ಯಾವನೋ ಹೇಳ್ತಾನೆ, ನಾನೇ ಬರ್ಕೋಬೇಕಂತ ಕಂಪ್ಲೇಂಟ್. ಏಯ್, ನಾನೇ ಬರ್ಕೋಬೇಕಂತಿಲ್ಲ, ಅವ್ನು ಯಾವನೋ ಓದ್ತಾನೆ. ನಡಿ, ಏಯ್, ತೆಗೆ ಗಾಡಿ. ನಡಿ, ಹೇಳ್ತೀನಿ. ನಾಳೆ ಏಯ್, ನಾಳೆ ಎಲ್ಲ ಟ್ರಾನ್ಸ್ಫರ್ ಹಾಕಿ ಯಾವ ಇನ್ಸೂರೆನ್ಸ್ ಇಲ್ಲ ಗಾಡಿ ಸೀಲ್ ಮಾಡ್ರಿ, ಹೇಳ್ತೀನಿ, ಮಾಡ್ತೀನಿ. ಬರ್ರಿ, ಯಾವಾಗ ಅದು ಎಲ್ಲೋಯ್ತು ಬರ್ರಿ. ನಾಳೆ ಎಲ್ಲ ಗಾಡಿ ಇಲ್ಲಿ ಬಂದವ ಚೆಕ್ ಮಾಡಿ ಎಲ್ಲ ಎಲ್ಲ ಇನ್ಸೂರೆನ್ಸ್ ಎಲ್ಲ.
ನಾಳೆ ಬೆಳಗ್ಗೆ ಹಾಕಿ
ಹಾ. ಚಿಕ್ಕ ಚಿಕ್ಕದವನೆಲ್ಲ ಒಬ್ಬ.
ಎರಡು ವರ್ಷ ಲಾಕ್ಡೌನ್ ಆಗಿ ಯಾರ ಊಟ ಹಾಕಿದ್ರು ಅಂತ ಹೇಳ್ಬೇಕು ಅವ್ನಿಗೆ ಬೋಳಿ ನನ್ನ ಮಗನಿಗೆ. ಅಲ್ಲ, ಬೆಳೆದಿರೋ ರೈತನಿಗೆ ಮಾರಾಟ ಮಾಡೋದು ಗೊತ್ತಿಲ್ಲ. ಮಾರ್ಕೆಟ್ ಯಾರ್ದು ಅಂದ್ಕೊಂಡವನು ಅವನು? ಮಾರ್ಕೆಟ್ ರೈತಂದು A P M C A P M C market ರೈತಂದು. ನಾವು ಬೆಳೆದಿರೋ ಬೆಲೆನ ನಾವು ಬೆಳೆ ಇಕ್ಕೊಂಡು ಮಾರೋದು ನಮ್ಗೆ ಗೊತ್ತದೆ.
ಬೂದಿ ತಕೊಂಬಲ್ಲಿ ಅಂತ ಏನ್ ಮಾಡ್ತಾರೆ ಅವ್ರ?
ಕಸ ಮಾಡ್ತಾರೆ ಅಷ್ಟೇ ಅವರು.